ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಿಂದ ಬ್ಲಾಕ್ ಮೇಲ್ ಆರೋಪ. ಹೌದು, ರೊಪ್ಪ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ತಾಲೂಕು ಘಟಕ ಅಧ್ಯಕ್ಷರಾದ ಹನುಮಂತರಾಯಪ್ಪನವರು ಪಂಚಾಯಿತಿ ಅಭಿವೃದ್ಧಿಯ ಕಾಮಗಾರಿಗಳಿಗೆ ಅಡ್ಡಗಾಲು ಹಾಕುವುದಲ್ಲದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಆರೋಪಗಳನ್ನು ಮಾಡುವ ಮೂಲಕ ಕಮಿಷನ್ ದಂಧೆಗಿಳಿದಿದ್ದಾರೆಂದು ಪಂಚಾಯಿತಿ ಅಧ್ಯಕ್ಷ ರೂಪಾ ನಾಗರಾಜ್ ಅವರು ಆರೋಪಿಸಿದರು. ಹೌದು, ಪಾವಗಡ ಪಟ್ಟಣಕ್ಕೆ ಹೊಂದಿಕೊಂಡಿರುವ ರೊಪ್ಪ ಗ್ರಾಮ ಪಂಚಾಯಿತಿಯ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಳೆದ 3-4 ವರ್ಷಗಳಿಂದ ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಹನುಮಂತರಾಯಪ್ಪನವರು ಬ್ಲಾಕ್ ಮೇಲ್ ರಾಜಕಾರಣ ಮಾಡ್ತಿದ್ದಾರೆ. ಇವರ ಕಾಟದಿಂದ ನಮ್ಮ ತಾಲೂಕಿನ 33 ಗ್ರಾಮ ಪಂಚಾಯಿತಿಯ ಯಾವುದೋ ಪಿಡಿಒ ಸಹ ಪಂಚಾಯಿತಿಗೆ ಕಾಯಂ ಅಧಿಕಾರಿಯಾಗಿ ಬರಲು ಹಿಂಜರಿಯುತ್ತಾರೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಹಳ್ಳಿಗಳಿಗೆ ಯಾವುದೇ ಖರೀದಿ ಹಾಗೂ ಕಾಮಗಾರಿ ಬಿಲ್ ಮಾಡುವ ಮುನ್ನ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಪರಿಶೀಲನೆ ನಡೆಸಿ ಒಪ್ಪಿಗೆ ಮೇರೆಗೆ ಹಣ ಪಾವತಿ ಮಾಡಲಾಗ್ತದೆ. ಸದರಿ ಸದಸ್ಯನ ಒಪ್ಪಿಗೆ ಸೇರಿದ್ದು ಸದಸ್ಯರೆಲ್ಲರೂ ಸಾಕ್ಷಿಯಾಗಿರುವುದು ತಿಳಿದ ವಿಷಯವಾಗಿದೆ. ತಮ್ಮ ಅವಧಿಯಲ್ಲಿ ಯಾವುದೇ ಯೋಜನೆಗಳಲ್ಲಿಯೂ ಅವ್ಯವಹಾರ ನಡೆದಿಲ್ಲ. ಆದರೂ ಸಹ ಹನುಮಂತರಾಯಪ್ಪನವರು ಪತ್ರಿಕಾ ಸಂಘದ ಅಧ್ಯಕ್ಷರೆಂಬ ಕಾರಣದಿಂದ ಅಧಿಕಾರಿಗಳಿಗೆ ಭಯದ ವಾತಾವರಣ ಸೃಷ್ಟಿ ಮಾಡುವ ಮೂಲಕ ಬ್ಲಾಕ್ ಮೇಲ್ ಮಾಡುವ ತಂತ್ರಗಾರಿಕೆಯನ್ನ ಪ್ರತಿನಿತ್ಯ ಅಧಿಕಾರಿಗಳಿಗೆ ಮತ್ತು ಪಂಚಾಯಿತಿ ಸಿಬ್ಬಂದಿಗಳ ಜೊತೆ ಕಿರಿಕಿರಿ ಹಾಗೂ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇದೇ ವೇಳೆ ಮಾಜಿ ಅಧ್ಯಕ್ಷ ಬೋವಿ ರಾಮಾಂಜನೇಯ ಮಾತನಾಡಿ, ಪಾವಗಡ ಗ್ರಾಮಾಂತರ ರೊಪ್ಪ ಪಂಚಾಯಿತಿಯಲ್ಲಿ ಖಾಲಿ ಇರುವ ಗೊರಸಮಾವು ಗ್ರಾಮದ ವಾಟರ್ಮನ್ ಹಾಗೂ ಪಂಚಾಯಿತಿಯ ಜವಾನ್ ಹುದ್ದೆಗಳಿಗೆ ಹನುಮಂತರಾಯಪ್ಪನವರ ಚಿಕ್ಕಪ್ಪ ಮಗ ಮತ್ತು ತಮ್ಮನ ಮಗನಿಗೆ ನೀಡಬೇಕೆಂದು ಗ್ರಾಮ ಪಂಚಾಯತಿ ಸಮಿತಿಗೆ ಬೇಡಿಕೆ ಮತ್ತು ಒತ್ತಡ ಹಾಕುತ್ತಿದ್ದಾರೆ. ಇದನ್ನ ಸದಸ್ಯರು ತಿರಸ್ಕರಿಸಿದ್ದಾರೆ. ಹಾಗಾಗಿ ಗ್ರಾಮ ಪಂಚಾಯತ್ನಲ್ಲಿ ಯಾವುದೇ ಖಾಲಿ ಹುದ್ದೆ ಇದ್ರೂ ಸಹ ಸದಸ್ಯನ ಸಂಬಂಧ ಮತ್ತು ಕುಟುಂಬಸ್ಥರಿಗೆ ನೀಡಬಾರದೆಂದು 2017ರಲ್ಲಿ ಸರ್ಕಾರ ಷರತ್ತುಬದ್ಧ ಆದೇಶವಿದ್ರೂ ಸಹ ತಮ್ಮಿಬ್ಬರಿಗೆ ನೀಡಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಡ ಹಾಕುವ ಮೂಲಕ ಲಾಬಿ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶಂಕರ್ ನಾಯ್ಕ್, ಸದಸ್ಯರಾದ ಶ್ರೀಮತಿ ನಾಗವೇಣಿ, ನಾಗಮಣಿಮೂರ್ತಿ, ವೆಂಕಟೇಶ್ ಮೂರ್ತಿ, ಲಕ್ಷ್ಮೀನಾರಾಯಣ್, ಮಾಜಿ ಅಧ್ಯಕ್ಷ ವೆಂಕಟರಮಣ ಸ್ವಾಮಿ, ಮುಖಂಡರಾದ ದೇವರಾಜ್, ಹನುಮಂತಪ್ಪ, ನಾಗರಾಜ್ ಮೂರ್ತಿ ಹಾಗೂ ಇತರರು ಹಾಜರಿದ್ದರು. Anil Yadav, NKST4 news bureau, Pavagada.
Hanumantharayappa ಅನ್ನೋ ಸದಸ್ಯರು ಅವ್ರ ತಮ್ಮನ ಮಗನಿಗೆ ಗ್ರಾಮ ಪಂಚಾಯತಿ ಒಂದು ಖಾಲಿ ಜವಾನ್ ಅದು ಬೇಕಂತ ಬರ್ತಾರೆ. ಅವ್ರ ಚಿಕ್ಕಪ್ಪನ ಮಗನಿಗೆ ಗೋಧಮಾವಾಗ ಒಂದು ವೇಕೆಂಟ್ ಇದೆ, ವಾಟರ್ಮ್ಯಾನ್ ಪೋಸ್ಟ್ ಬರ್ಬೇಕಂತ ಬರ್ತಾರೆ. ವಿನಾಕಾರಣ ಬರೋದು, ಸದಸ್ಯರ ಮೇಲೆ ಇದು ಮಾಡೋದು, ಪತ್ರಿಕೆಗಳ ಮೇಲೆ ಹಲ್ಲೆ ಮಾಡೋದು, ಫೋನ್ ಮಾಡೋದು, ಕಮಿಷನ್ ಮಾಡೋದು. ಸರ್, ನಾನು ಪತ್ರಿಕೆ ಅಂತ ತಾಲೂಕು ಪಂಚಾಯತ್ ತಾಲೂಕು ಅಧ್ಯಕ್ಷ ಅಂತ ಹೇಳ್ತಾರೆ, ಪತ್ರಿಕಾ ಸಂಘದ ಅಧ್ಯಕ್ಷ ಅಂತ ಹೇಳ್ಕೊಂಡು ಬ್ಲಾಕ್ ಮೇಲ್ ತಂತ್ರ ಬಳಸೋದು, ಇವ ಮೇಲೆ ಹೋಗೋದು, ಸುಮ್ಮನೆ ಸುಮ್ಮನೆ ಇಲ್ಲ ಸಲ ಆರೋಪ ಮಾಡೋದು. ಯಾರೇ ಅಧ್ಯಕ್ಷರಿದ್ರು ವಿನಾಕಾರಣ ತೊಂದರೆ ಕೊಡ್ತಾರೆ ಹನುಮಂತರಾಯಪ್ಪ ಅನ್ನೋ ವ್ಯಕ್ತಿ. ದಯವಿಟ್ಟು ಇವ್ರ ಬಗ್ಗೆ ಅವ್ರ ಬಗ್ಗೆ ಸ್ವಲ್ಪ ಇದು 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 ಮಾಡ್ಬೇಕು ನಿಮಗೆ. ನಾವೇನು ಗೊತ್ತಾಗಲ್ಲ, ಹಂಗಾಗ್ಬಿಟ್ಟಿದೆ ನಮ್ಮ ವೃತ್ತಿ.
ಮಾತಾಡಿದ್ರೆ ಪತ್ರಿಕಾ ಸಂಘದ ಅಧ್ಯಕ್ಷರು ಎಲ್ಲ ಬ್ಲಾಕ್ ಮೇಲ್ ತಂತ್ರ ಮಾಡ್ತಾರೆ ಗ್ರಾಮ ಪಂಚಾಯತ್ ಬಂದ್ಬಿಟ್ಟು. ಆದ್ರೆ ನಮ್ಮ ಗ್ರಾಮ ಪಂಚಾಯತ್ ಸಹಾಯ ಮಾಡಬೇಕು, ಈ ಥರ ಈ ಥರ ಹಿಂಗಿದೆ ಹಿಂಗಿದೆ ಹಿಂಗೆ ಮಾಡೋಣ ಅಂತ. ಅದು ಬಿಟ್ಟು ಇವರೇ ನಮ್ಮ ಮೇಲೆ ಮಿಸ್ಯೂಸ್ ಯಾಕೆ ಮಾಡ್ತಾರೆ ಹೇಳಿ? ನಮ್ಮೆಲ್ಲನ ಮಾರ್ಗದರ್ಶಕರಾಗಿ ಇರ್ಬೇಕು ಅವರು. ಅದನ್ನ ಬಿಟ್ಬಿಟ್ಟು ಅವ್ರು ಬಂದಕ್ಕೆಲ್ಲ ಬಳಸ್ಕೊಂತಾರೆ. ಸುಮ್ಮನೆ ಬರೋದು ವರ್ಗಾವಣೆ ಮಿಸ್ಯೂಸ್ ಆಗಿದೆ, 15 ಫೈನಾನ್ಸ್ ಹಣಕಾಸು ಎಲ್ಲ ಇದಾಗಿದೆ ಅದಾಗಿದೆ ಅಂತ ಹೇಳಿ ಯಾವುದು PRD ಏನು 1 ರೂಪಾಯಿ ಉಳಿಯಲ್ಲ ಪ್ರಾಮಾಣಿಕ ಆಗಲ್ಲ. ಎಲ್ಲಾದ್ರೂ ಕಮಿಷನ್ ತಗೊಂಡೇ ಮಾಡೋಂಥದ್ದು ಇಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಅವ್ರು ಏನೇ ಆರೋಪ ಮಾಡ್ತಾರೆ ಅದಕ್ಕೆ ಸತ್ಯ ಸುಳ್ಳು ಮಾತ್ರನೇ.